ಎಲ್ರಿಗೂ ನಮಸ್ಕಾರ. ನಾಳೆ ಅಮಲಕಿ ಏಕಾದಶಿ. ಸಾಲದಿಂದ ಮುಕ್ತರಾಗಲು ಇದೊಂದು ವಸ್ತುವನ್ನು ನಾಳೆ ದಾನ ಮಾಡೋದ್ರಿಂದ ಸಾಲದಿಂದ ವಿಮುಕ್ತಿ ಪಡೆಯಬಹುದು. ಹಾಗೂ ಅಮಲಕಿ ಏಕಾದಶಿಯ ದಿನ ನೆಲ್ಲಿಕಾಯಿಯನ್ನು ಏಕೆ ಪೂಜೆ ಮಾಡಬೇಕು ಮತ್ತು ಏಕಾದಶಿ ಪೂಜಾ ವಿಧಾನ ಹಾಗೂ ಯಾವೆಲ್ಲ ಪರಿಹಾರಗಳನ್ನ ನಾಳೆ ವಿಶೇಷವಾಗಿ ನಾಳೆ ಮಾಡಬೇಕಾದಂಥ ಪರಿಹಾರಗಳನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಪೂಜಾ ವಿಧಾನಗಳನ್ನು ಸಹ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಆಗಿದ್ರೆ ವಿಡಿಯೋ ಶುರು ಮಾಡೋಣ. ಪ್ರತಿ ತಿಂಗಳ ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷದ ಏಕಾದಶಿಯಂದು ಶ್ರೀಹರಿಯನ್ನು ಪೂಜಿಸುವ ಮತ್ತು ಉಪವಾಸವನ್ನು ಆಚರಿಸುವ ಸಂಪ್ರದಾಯವು ಪ್ರತಿಯೊಬ್ಬರಲ್ಲೂ ಇದೆ. ಈ ದಿನ ಕೆಲ ಪರಿಹಾರಗಳನ್ನ ಮಾಡುವುದರಿಂದ ಅದೃಷ್ಟ ಲಭಿಸುತ್ತದೆ. ಆ ಪರಿಹಾರಗಳೇನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ನಮ್ಮ ಸಂಪ್ರದಾಯದಲ್ಲಿ ಎಲ್ಲ ದಿನಗಳಿಗೂ ಬಹಳ ವಿಶೇಷವಾದ ಮಹತ್ವವಿದೆ. ಹಾಗೆಯೇ ಒಂದೊಂದು ದಿನವನ್ನು ಒಂದೊಂದು ದೇವರಿಗೆ ಅರ್ಪಣೆ ಮಾಡಲಾಗಿದೆ. ಅದರಂತೆ ಏಕಾದಶಿಗೂ ಸಹ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ನಾಳೆ ಸೋಮವಾರ ಆಚರಿಸಲಾಗುವುದು. ಅಂದರೆ ಅಮಲಕಿ ಏಕಾದಶಿಯನ್ನು ನಾಳೆ ಆಚರಿಸಲಾಗುವುದು. ಅಮಲಕಿ ಏಕಾದಶಿ ಮತ್ತು ರಂಗಬಾರಿ ಏಕಾದಶಿ ಎರಡೂ ಒಂದೇ. ಈ ದಿನ ನೆಲ್ಲಿಕಾಯಿ ಮರವನ್ನು ಪೂಜಿಸಬೇಕು ಎನ್ನಲಾಗುವುದು. ಇದರ ಜೊತೆಗೆ ಈ ಏಕಾದಶಿಯಂದು ಕೆಲ ಪರಿಹಾರಗಳನ್ನ ಮಾಡುವುದರಿಂದ ಸಂತೋಷ ಹಾಗೂ ಸಂಪತ್ತು ಹೆಚ್ಚಾಗುತ್ತದೆ. ಆ ಪರಿಹಾರಗಳೇನು ಎಂಬುದನ್ನು ನೋಡೋಣ. ಅನೇಕ ಜನರಿಗೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಇರುತ್ತದೆ. ಸಣ್ಣ ವಿಚಾರಕ್ಕೂ ಜಗಳ ಆಗುತ್ತದೆ. ವೈವಾಹಿಕ ಜೀವನದಲ್ಲಿ ಸಂತೋಷವನ್ನು ತರಲು ಮತ್ತು ಜೀವನದ ಎಲ್ಲ ತೊಂದರೆಗಳಿಂದ ಪರಿಹಾರವನ್ನು ಪಡೆಯಲು ತಪ್ಪದೆ ಕೆಲ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗುವುದು. ಈ ಅಮಲಕಿ ಏಕಾದಶಿ ದಿನ ಯಾವ ರೀತಿಯ ಪರಿಹಾರಗಳನ್ನು ಮಾಡಬೇಕು ಅನ್ನೋದಾದರೆ, ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಅಮಲಕಿ ಏಕಾದಶಿ ಅಥವಾ ಆಮ್ಲ ಏಕಾದಶಿ ಎಂದು ಕರೆಯುತ್ತಾರೆ. ಇದನ್ನು ರಂಗಬಾರಿ ಏಕಾದಶಿ ಎಂದು ಸಹ ಕರೆಯುತ್ತಾರೆ. ಹೋಳಿಗೆ ಮೊದಲು ಅಮಲಕಿ ಏಕಾದಶಿ ಬರುವುದು. ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಅಮಲಕಿ ಏಕಾದಶಿ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಬರುವುದು. ಈ ಏಕಾದಶಿ ಉಪವಾಸವು ವಿಷ್ಣುವಿಗೆ ಅರ್ಪಿತವಾಗಿದೆ. ಈ ವ್ರತವನ್ನು ಆಚರಿಸುವುದರಿಂದ ಮತ್ತು ವಿಷ್ಣುವನ್ನು ವಿಧಿವಿಧಾನಗಳ ನಿಯಮಗಳ ಪ್ರಕಾರ ಪೂಜಿಸುವುದರಿಂದ ಪಾಪಗಳಿಂದ ಮುಕ್ತಿ ಸಿಗುತ್ತದೆ ಮತ್ತು ಅಂತಿಮವಾಗಿ ಮೋಕ್ಷವನ್ನು ಪಡೆಯಬಹುದು ಎನ್ನುವ ನಂಬಿಕೆ ಭಕ್ತರಲ್ಲಿದೆ. ಈ ದಿನ ಭಗವಾನ್ ಶ್ರೀ ಹರಿಯ ಕೃಪೆಯಿಂದ ಪ್ರತಿಯೊಬ್ಬರೂ ಬಯಸಿದ ಫಲಿತಾಂಶಗಳನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಅಮಲಕಿ ಏಕಾದಶಿಯ ದಿನ ನೆಲ್ಲಿಕಾಯಿಯನ್ನು ಏಕೆ ಪೂಜಿಸಬೇಕು ಅನ್ನೋದಾದರೆ, ಅಮಲಕಿ ಏಕಾದಶಿಯ ದಿನದಂದು ಆಮ್ಲದ ಮರವನ್ನು ಅಂದರೆ ನೆಲ್ಲಿಕಾಯಿ ಮರವನ್ನು ಪೂಜಿಸುವುದು ಮುಖ್ಯವೆಂದು ಪರಿಗಣಿಸಲಾಗಿದೆ. ಪುರಾಣಗಳ ಪ್ರಕಾರ ವಿಷ್ಣುವು ವಿಶ್ವವನ್ನು ಸೃಷ್ಟಿಸಿದಾಗ ನೆಲ್ಲಿಕಾಯಿ ವಿಷ್ಣುವಿನಿಂದಲೇ ಹುಟ್ಟಿಕೊಂಡಿದ್ದರಿಂದ ಇದನ್ನು ಶ್ರೀಹರಿಯ ರೂಪ ಎಂದು ನಂಬಲಾಗಿದೆ. ಈ ಮರವನ್ನು ಪೂಜಿಸುವುದರಿಂದ ವಿಷ್ಣು ಮತ್ತು ಲಕ್ಷ್ಮೀದೇವಿ ಇಬ್ಬರೂ ಸಂತುಷ್ಟರಾಗುತ್ತಾರೆ ಎಂಬ ನಂಬಿಕೆ ಇದೆ.
ಈ ಕಾರಣಕ್ಕಾಗಿ ನೆಲ್ಲಿಕಾಯಿ ಮರವನ್ನು ಪವಿತ್ರವೆಂದು ಪರಿಗಣಿಸಲಾಗುವುದು. ಅಮಲಕಿ ಏಕಾದಶಿಯಂದು ನೆಲ್ಲಿಕಾಯಿ ಮರವನ್ನು ಪೂಜಿಸುವುದರಿಂದ ಮನೆ ಮತ್ತು ಕುಟುಂಬದಲ್ಲಿ ಅದೃಷ್ಟ ಮತ್ತು ಶಾಂತಿ ನೆಲೆಸುತ್ತದೆ. ಜೊತೆಗೆ ಕುಟುಂಬದಲ್ಲಿನ ಪ್ರತಿಯೊಬ್ಬ ಸದಸ್ಯನು ಉತ್ತಮ ಆರೋಗ್ಯವನ್ನು ಪಡೆದುಕೊಳ್ಳುತ್ತಾನೆ. ಇನ್ನು ಅಮಲಕಿ ಏಕಾದಶಿಯ ಶುಭ ಮುಹೂರ್ತ ಪೂಜೆಯ ಸಮಯ ಯಾವುದು ಎಂದು ನೋಡೋಣ. ಅಮಲಕಿ ಏಕಾದಶಿ ದಿನಾಂಕ 2025ರ ಮಾರ್ಚ್ 10ರಂದು ಸೋಮವಾರ ನಾಳೆ. ಏಕಾದಶಿ ತಿಥಿ ಪ್ರಾರಂಭ 2025ರ ಮಾರ್ಚ್ 9ರಂದು ಭಾನುವಾರ ಬೆಳಗ್ಗೆ 7:45ರಿಂದ, ಅಂದರೆ ಇವತ್ತಿನಿಂದ. ಏಕಾದಶಿ ತಿಥಿ ಮುಕ್ತಾಯ 2025ರ ಮಾರ್ಚ್ 10ರಂದು ಸೋಮವಾರ ಬೆಳಗ್ಗೆ 7:46ರವರೆಗೆ. ಅಮಲಕಿ ಏಕಾದಶಿಯ ಪಾರಣ ಸಮಯ 2025ರ ಮಾರ್ಚ್ 11ರಂದು ಬೆಳಿಗ್ಗೆ 6:35ರಿಂದ ಬೆಳಿಗ್ಗೆ 8:13ರವರೆಗೆ ಸಮಯವಿದೆ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿ, ಪಾರಣ ಮಾಡಿ ಉಪವಾಸವನ್ನು ಬಿಡಬಹುದು. ಅಮಲಕಿ ಏಕಾದಶಿ ಪೂಜಾ ವಿಧಾನ ಹೀಗಿದೆ. ಈ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿದ ನಂತರ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಮನೆಯ ಸುತ್ತಮುತ್ತಲಿನ ನೆಲ್ಲಿಕಾಯಿಯ ಮರವಿದ್ದರೆ ಅಮಲಕಿ ಏಕಾದಶಿಯಂದು ಆ ಸ್ಥಳವನ್ನು ಸ್ವಚ್ಛಗೊಳಿಸಿ ಪೂಜೆಗೆ ವ್ಯವಸ್ಥೆ ಮಾಡಿ. ಓಂ ಭಗವತೆ ವಾಸುದೇವಾಯ ನಮಃ ಎಂಬ ಮಂತ್ರವನ್ನು ಪಠಿಸುತ್ತಾ ನೆಲ್ಲಿಕಾಯಿಯ ಮರವನ್ನು ಅಥವಾ ಗಿಡಕ್ಕೆ ನೀರು, ಅರಿಶಿನ, ಕುಂಕುಮ, ಶ್ರೀಗಂಧ, ಅಕ್ಷತೆ, ಹೂವು, ವೀಳ್ಯದೆಲೆ, ಅಡಿಕೆ ಇತ್ಯಾದಿಗಳನ್ನು ಅರ್ಪಿಸಿ ಮಣ್ಣಿನ ಹಣತೆಯನ್ನು, ತುಪ್ಪದ ದೀಪವನ್ನು ಹಚ್ಚಬೇಕು. ಬಳಿಕ ನಿಮ್ಮ ಮನಸ್ಸಿನಲ್ಲಿರುವುದನ್ನು ದೇವರ ಬಳಿ ಬೇಡಿಕೊಂಡು ಆರತಿ ಮಾಡಿ. ಈ ದಿನ ನೆಲ್ಲಿಕಾಯಿಯನ್ನು ದಾನ ಮಾಡುವುದರಿಂದ ಲಕ್ಷ್ಮೀ ದೇವಿಯು ಮನೆಯಲ್ಲಿ ಸದಾ ನೆಲೆಸಿರುತ್ತಾಳೆ. ಅಲ್ಲದೆ ಆರ್ಥಿಕ ಸಮಸ್ಯೆ ಎದುರಾಗುವುದಿಲ್ಲ. ಸಾಲದ ಸಮಸ್ಯೆ ಹೆಚ್ಚಾಗಿದ್ದರೆ ನಾಳೆ ನೆಲ್ಲಿಕಾಯಿ ದಾನ ಮಾಡುವುದರಿಂದ ಸಾಲದಿಂದ ಆದಷ್ಟು ಬೇಗ ವಿಮುಕ್ತರಾಗಬಹುದು. ಈ ದಿನ ಉಪವಾಸ ಮಾಡುವವರು ಮಾಂಸಾಹಾರ ಸೇವನೆ ಮಾಡಬಾರದು. ಅಲ್ಲದೆ ಅಕ್ಕಿಯಿಂದ ಮಾಡಿದ ಯಾವುದೇ ಪದಾರ್ಥಗಳನ್ನು ಕೂಡ ಸೇವನೆ ಮಾಡಬಾರದು. ನಿಮ್ಮ ವೈವಾಹಿಕ ಜೀವನದಲ್ಲಿ ನಿಮಗೆ ಸಂತೋಷ ಮತ್ತು ಶಾಂತಿ ಹೆಚ್ಚಾಗಬೇಕು ಎಂದರೆ ಈ ಅಮಲಕಿ ಏಕಾದಶಿ ಉಪವಾಸವನ್ನು ಆಚರಿಸಿ ಮತ್ತು ಬೆಳಗ್ಗೆ ಸ್ನಾನ ಮಾಡಿದ ನಂತರ ಆಮ್ಲ ಮರದ ಬೇರಿಗೆ ಹಸಿ ಹಾಲನ್ನು ಅರ್ಪಿಸಿ ಮತ್ತು ಹೂಗಳನ್ನು ಅಕ್ಷತೆ ಹಾಕಿ ಪೂಜೆ ಮಾಡಬೇಕು. ಅಲ್ಲದೆ ಪೂಜೆಯ ನಂತರ ನೆಲ್ಲಿಕಾಯಿ ಮರಕ್ಕೆ 7 ಬಾರಿ ಪ್ರದಕ್ಷಿಣೆ ತಪ್ಪದೇ ಹಾಕಬೇಕು. ಹೀಗೆ ಮಾಡುವುದರಿಂದ ದಾಂಪತ್ಯ ಜೀವನದಲ್ಲಿ ಎಲ್ಲ ಸಮಸ್ಯೆಗಳಿಂದ ಪರಿಹಾರ ಸಿಗುವುದು. ಇನ್ನು ವೈವಾಹಿಕ ಜೀವನದಲ್ಲಿ ಸಂಕಷ್ಟ ಇದ್ದರೆ, ಬಿರುಕು ಮೂಡುತ್ತಿದ್ದರೆ ಅದಕ್ಕೂ ಸಹ ಈ ದಿನ ಪರಿಹಾರ ಪಡೆಯಬಹುದು. ಮುಖ್ಯವಾಗಿ ಈ ದಿನ ನೀವು ತುಳಸಿಯನ್ನು ಪೂಜಿಸುವುದರಿಂದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಈ ದಿನ ತುಳಸಿಯ ಮುಂದೆ ದೀಪ ಹಚ್ಚಿ ಎಲ್ಲ ಕಷ್ಟಗಳ ಪರಿಹರಿಸು ಎಂದು ಬೇಡಿಕೊಂಡು ಪ್ರದಕ್ಷಿಣೆ ಹಾಕಬೇಕು. ಮೊದಲೇ ಹೇಳಿದಂತೆ ಅಮಲಕಿ ಏಕಾದಶಿಯಂದು ನೆಲ್ಲಿಕಾಯಿ ಮರವನ್ನು ಪೂಜೆ ಮಾಡುವುದರಿಂದ ಕಷ್ಟಗಳಿಗೆ ಪರಿಹಾರ ಸಿಗುತ್ತದೆ ಹಾಗೂ ಸಂಸಾರದ ಸಮಸ್ಯೆಗಳಿಗೆ ಪರಿಹಾರ ಸಿಗುವುದು. ಇದರ ಜೊತೆಗೆ ಅಮಲಕಿ ಏಕಾದಶಿಯ ದಿನದಂದು ಮನೆಯಲ್ಲಿ ನೆಲ್ಲಿಕಾಯಿ ಮರವನ್ನು ನೆಡುವುದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದರಿಂದ ಮನೆಗೆ ಪಾಸಿಟಿವ್ ಎನರ್ಜಿ ಸಹ ಬರುವುದು, ನೆಗೆಟಿವ್ ಎನರ್ಜಿ ಸಹ ಹೊರಹೋಗುವುದು ಎನ್ನುವ ನಂಬಿಕೆ ಇದೆ. ಈ ಮರದ ಪ್ರಭಾವದಿಂದಾಗಿ ಕೆಲವು ಧನಾತ್ಮಕ ಶಕ್ತಿ ಮತ್ತು ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಯು ಮನೆಗೆ ಆಗಮಿಸುವಳು. ಅಲ್ಲದೆ ಈ ನೆಲ್ಲಿಕಾಯಿ ಮರವನ್ನು ಪ್ರತಿದಿನ ಪೂಜಿಸುವುದರಿಂದ ಮತ್ತು ಅದಕ್ಕೆ ನೀರನ್ನು ಅರ್ಪಿಸುವುದರಿಂದ ಸಂಪತ್ತು ವೃದ್ಧಿಯಾಗುತ್ತದೆ. ಇದು ಹಣಕಾಸಿನ ಸಮಸ್ಯೆಗಳಿಂದ ನಿಮಗೆ ಮುಕ್ತಿ ನೀಡುತ್ತದೆ. ಅಲ್ಲದೆ ಇದು ಸಾಲದ ಸುಳಿಯಲ್ಲಿ ಸಿಲುಕಿರುವವರಿಗೆ ಸಹ ನೆಮ್ಮದಿ ನೀಡುವುದು. ಹಾಗೆಯೇ ನೀವು ತಪ್ಪದೇ ಈ ದಿನ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂಬ ಮಂತ್ರವನ್ನು ಜಪಿಸಬೇಕು. ಇದರಿಂದ ಮನೆಯಲ್ಲಿ ತೊಂದರೆಗಳ ಸಮಸ್ಯೆಗಳಿಂದ ನಿಮಗೆ ಪರಿಹಾರ ಸಿಗುವುದು. ಅಲ್ಲದೆ ಮುಂದಿನ ದಿನಗಳಲ್ಲಿ ಸಹ ಯಾವುದೇ ಕಷ್ಟಗಳು ಹತ್ತಿರಕ್ಕೆ ಬರುವುದಿಲ್ಲ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು.